ಹಲೋ, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಜನವರಿ ಒಂದರಿಂದ ಮತ್ತೆ online class start ಆಗ್ತಾ ಇದೆ. ತುಂಬ ಜನ ಫೋನ್ ಮಾಡಿ ಕೇಳ್ತಾ ಇದ್ರ, online class ಇಲ್ವಾ ಇಲ್ವಾ ಅಂತ. ನಾನು ಹೇಳ್ತಾನೆ ಇದ್ದೆ ಜನವರಿ ಒಂದರಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ. ನಾನು ಆರು ತಿಂಗಳು ಗ್ಯಾಪ್ ಕೊಟ್ಟಿದ್ದೆ, ಆನ್ಲೈನ್ ಕ್ಲಾಸಸ್ಗೆ ಆರು ತಿಂಗಳು ಗ್ಯಾಪ್ ಕೊಟ್ಟಿದ್ದೆ. ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಜನವರಿ ಒಂದರಿಂದ ಸ್ಟಾರ್ಟ್ ಆಗುತ್ತೆ. First month basic tailoring class ಇರುತ್ತೆ, ಅಂದರೆ ಬ್ಲೌಸಸ್ ಇರುತ್ತೆ. ಸೆಕೆಂಡ್ ಮಂತ್ ಬಂದು ಡ್ರೆಸ್ದು ಬೇಸಸ್ ಕ್ಲಾಸ್ ಇರುತ್ತೆ. ಥರ್ಡ್ ಮಂತ್ ಬಂದು ಮೂರು ತಿಂಗಳು ಕಂಪಲ್ಸರಿ ನೀವು ಕಲೀಲೇಬೇಕು ಫ್ರೆಂಡ್ಸ್. ನೀವು ಒಂದು ತಿಂಗಳು ಕಲ್ತ್ಬಿಟ್ಟು ನಾವು ಫುಲ್ ಕಲಿತೀನಿ, ನೆಕ್ಸ್ಟ್ ಮಂತ್ ಕಲಿತೀನಿ ಅಂದರೆ ನೀವೇನು ಕಲಿಯೋದೇ ಇಲ್ಲ ಹೇಳ್ಬೇಕು ಅಂದರೆ. ಯಾಕಂದರೆ ಒಂದು ಸಲ ನಾವು ಸ್ಟಾರ್ಟ್ ಮಾಡಿದ್ರೆ ಎಂಡ್ವರೆಗೂ ನಾವು ಸ್ಟಾಪ್ ಮಾಡಬಾರ್ದು. ಟೈಲರಿಂಗ್ ಏನಪ್ಪ ಅಂದರೆ, ನಾವು ಈ ಮಂತ್ ಫುಲ್ಲು ಕಲಿತೀವಿ, ನೆಕ್ಸ್ಟ್ ಮಂತ್ ಕಲಿತೀವಿ ಅಂತ ಹೋದ್ರೆ ಅದೇನೇನೋ ಆಗ್ಬಿಡುತ್ತೆ. ಅದು ನೀವು ಜಾಸ್ತಿ ಇದು ಮಾಡ್ಕೊತೀರಾ. ನೀವು ಏನು ನಾನು ಹೇಳ್ಕೊಡ್ತೀನೋ ಅದನ್ನ ಕರೆಕ್ಟಾಗಿ ಕಲಿತಾ ಹೋಗಿ. ದಯವಿಟ್ಟು ಈಗ ಗ್ಯಾಪ್ ಎಲ್ಲ ಕೊಡೋಕೆ ಹೋಗಬೇಡಿ. ಈ ಟೈಲರಿಂಗ್ನಲ್ಲಿ ನಾನು ಹೇಳೋದೇನು ಅಂದರೆ, ಗ್ಯಾಪೇ ಕೊಡಬಾರ್ದು. ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಈ ಥರ ಗ್ಯಾಪ್ ಕೊಟ್ಟಾಗ ಅದನ್ನು ಮರ್ತೇ ಬಿಡ್ತೀವಿ ನಾವು. ದಿನ ಏನಾದರೂ ಸರಿ ಒಂದು ಸ್ವಲ್ಪ ಸ್ಟಿಚ್ ಮಾಡ್ತಾ ಹೋಗಿ, ತುಂಬ ಚೆನ್ನಾಗಿ ಜ್ಞಾಪಕದಲ್ಲೂ ಇರ್ತದೆ. ಗ್ಯಾಪ್ ಯಾವುದೇ ಕಾರಣಕ್ಕೂ ಟೈಲರಿಂಗ್ನಲ್ಲಿ ಕೊಡಬಾರ್ದು. ನಾನು ಹೇಳೋದು ಬೇಸಿಕ್ ಟೈಲರಿಂಗ್ ಪ್ರತಿ ತಿಂಗಳು ಕೂಡ ಐನೂರು ರೂಪಾಯಿ ಫೀಸ್ ಇರುತ್ತೆ. ಮೂರು ತಿಂಗಳು ಕಂಪಲ್ಸರಿ ನೀವು ಕಲೀಲೇಬೇಕು. ಅಂದರೆ ಡ್ರೆಸ್ಸು ಇರುತ್ತೆ ಮತ್ತೆ ಬ್ಲೌಸು ಇರುತ್ತೆ. ಥರ್ಡ್ ಮಂತ್ಗೆ ಏನಿರುತ್ತಪ್ಪ ಅಂದರೆ, ನಿಮಗೆ ಹನ್ನೆರಡು ಡ್ರೆಸ್ ಕ್ಲಾಸ್, ಡ್ರೆಸ್ದು ಡಿಸೈನ್ ಕ್ಲಾಸ್ ಇರುತ್ತೆ. ಬೇಸಿಕ್ ಆಲ್ರೆಡಿ ಕಲ್ತಿರ್ತೀರಾ. ಡಿಸೈನ್ ಕ್ಲಾಸು ಅಂದರೆ ನಾನೀಗ ಏನು ವೇರ್ ಮಾಡಿದ್ದೀನೋ ಇಲ್ಲಿ ನೋಡಿ, ಕಾಲರ್ ನೆಕ್ ಈ ಥರ ಈ ಥರ ಬರುತ್ತೆ. ಕಾಲರ್ ನೆಕ್ ಏನಿದೆಯೋ ಈ ಥರ ಎಲ್ಲ. ಇಲ್ಲಿ ಬಟನ್ ಹಾಕೊಬೇಕಾಗಿತ್ತು, ಹಾಕೊಂಡಿಲ್ಲ ನಾನು. ಕಾಲರ್ ನೆಕ್ ಆಗಿರ್ಬೋದು ಅಥವಾ normal collar neck, shirt collar neck, ಆಮೇಲೆ ಓವರ್ಲ್ಯಾಪ್, ಅಂಬ್ರಲ್ಲ, ಈ ಥರದ್ದೆಲ್ಲ ಫುಲ್ಲು ಡಿಸೈನ್ಸ್ಗಳು ಥರ್ಡ್ ಮಂತ್ ಬರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಆಮೇಲೆ ಸ್ಲೀವ್ ಡಿಸೈನ್ ಕೂಡ ಇರುತ್ತೆ. ಥರ್ಡ್ ಮಂತಲ್ಲಿ ಬರುತ್ತೆ, ಇದು ಮೂರನೇ ತಿಂಗಳಲ್ಲಿ ಬರುತ್ತೆ. ನೀವು ಏನಾದರೂ ಗ್ಯಾಪ್ ಕೊಟ್ಕೊಂಡು ಹೋಗ್ತೀನಿ ಅಂದರೆ ಖಂಡಿತ ಕಲಿಯೋಕ್ಕಾಗಲ್ಲ. ನೀವು ಟೈಲರಿಂಗ್ ಯಾವುದೇ ಆಗಿರ್ಬೋದು, ಈಗ ನೀವು ನಾರ್ಮಲ್ ಆಗಿ ಆಫ್ಲೈನಲ್ಲಿ ಕಲಿಯಕ್ಕೆ ಹೋಗ್ತೀನಿ ಅಂದ್ರೂ ಕೂಡ ನೀವು ಮೂರು ತಿಂಗಳು ಕೋರ್ಸ್ ಅಂದ್ರೆ ಮೂರು ತಿಂಗಳು ಮಾಡ್ಕೊಂಡ್ರೆ ನಿಮಗೆ ಬರೋದು, ಇಲ್ಲ ಅಂದ್ರೆ ಅದು ಮರ್ತಂಗಾಗುತ್ತೆ. ದಯವಿಟ್ಟು ಈಗ ಯಾರು ಫಸ್ಟು ಸ್ಟಾರ್ಟಿಂಗ್ ಸೇರ್ಕೊಂತ ಇದ್ದೀರೋ ಅವ್ರು ಮೂರು ತಿಂಗಳು ಕೂಡ ಕಂಪ್ಲೀಟ್ ಮಾಡ್ಕೊಳ್ಳಿ. ಅವಾಗ ನಿಮಗೆ ಒಂದು ನಾಲೆಡ್ಜ್ ಅನ್ನೋದು ಬರುತ್ತೆ. ಟೈಲರಿಂಗ್ನಲ್ಲಿ ಬಿಟ್ಬಿಟ್ಟು ಗ್ಯಾಪ್ ಕೊಡ್ತೀವಿ ಅದೆಲ್ಲ ಮಾಡಿದ್ರೆ ನಿಮಗೆ ಏನು ಅರ್ಥ ಆಗಲ್ಲ, ಅಷ್ಟು ಚೆನ್ನಾಗಿ ಅರ್ಥ ಆಗಲ್ಲ. ಆದ್ರಿಂದ ದಯವಿಟ್ಟು ಏನ್ ಮೂರು ತಿಂಗಳು ಕೋರ್ಸ್ ಇದೆ ಅದು ಕಂಪಲ್ಸರಿ ಮಾಡ್ಕೊ ಮಾಡ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ಮತ್ತೆ ಐನೂರು ರೂಪಾಯಿ ಫೀಸ್ ಇರುತ್ತೆ ನಿಮಗೆ. ನನ್ನ ವಾಟ್ಸಪ್ ನಂಬರು ಏನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರು ಮತ್ತೆ ಫೋನ್ಪೇ ನಂಬರ್ ಎರಡನ್ನೂ ಕೂಡ ಕೊಡ್ತಾ ಇದ್ದೀನಿ.
ನನ್ನ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿಬಿಟ್ಟು ಫೋನ್ಪೇ ಮಾಡಿದ್ರೆ ನಾನು ಗ್ರೂಪನ್ನು ಮೂವತ್ತೊಂದನೇ ತಾರೀಕು ಗ್ರೂಪ್ ಮಾಡ್ತಾ ಇದ್ದೀನಿ. ಫಸ್ಟ್ನೇ ತಿಂಗಳು ಡ್ರೆಸ್ ಇಲ್ವಾ ಅಂದರೆ ಖಂಡಿತ ಡ್ರೆಸ್ ಇಲ್ಲ, ಇದೇ ಇರೋದು. ಏನು ಬೇಸಿಕ್ ಬ್ಲೌಸ್ ಆದಮೇಲೆ ನೀವು ಬೇಸಿಕ್ ಡ್ರೆಸ್ಸಿಗೆ ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಮಂತ್ ಸೇರ್ಕೊಂತೀವಿ, ಬ್ಲೌಸ್ ಬರುತ್ತೆ ಅಂದರೆ ಬ್ಲೌಸಲ್ಲೂ ಕೂಡ ಬೇರೆ ಬೇರೆ ಇರುತ್ತೆ ಫ್ರೆಂಡ್ಸ್. ನಾವು ಎಲ್ಲ ಕಲ್ತ್ಬಿಟ್ಟಿದ್ದೀವಿ ಅಂದರೆ ಬೇಸಿಕ್ಗೆ ತುಂಬ ಬೇರೆ ಬೇರೆ ಇರುತ್ತೆ. ಬ್ಲೌಸು ನೀವು ಕಲ್ತ್ಕೊಂಡ್ರೆ ಡ್ರೆಸ್ಸು ಬೇಸಿಕ್ ಕಲ್ತಾದ್ಮೇಲೆ ಡ್ರೆಸ್ಸು ಡಿಸೈನು ಮತ್ತು ಬ್ಲೌಸ್ ಡಿಸೈನನ್ನು ಆರಾಮಾಗಿ ನೀವು ಕಲಿಬಹುದು ಅಂತ ಹೇಳ್ತೀನಿ. ಮತ್ತು ಅಕಸ್ಮಾತ್ ನಮಗೆ ಡ್ರೆಸ್ ಬೇಸಿಕ್ ಕುಚ್ ಕ್ಲಾಸ್ ಕಲಿಬೇಕು ಅಂದರೆ ಬೇಸಿಕ್ ಕುಚ್ ಕ್ಲಾಸ್ ಐತೆ. ಅದು ಬಂದು ತ್ರೀ ಹಂಡ್ರೆಡ್ ಮುನ್ನೂರು ರೂಪಾಯಿ ಇರುತ್ತೆ ತಿಂಗಳಿಗೆ. ಇಪ್ಪತ್ತೈದು ಕ್ಲಾಸ್ ಇರುತ್ತೆ, ಇಪ್ಪತ್ತೈದು ಕ್ಲಾಸು ಅಥವಾ ಇಪ್ಪತ್ತ್ಮೂರು ಅಥವಾ ಇಪ್ಪತ್ತೈದು ಇಷ್ಟು ಕ್ಲಾಸ್ಗಳಿರುತ್ತೆ. ಬೇಸಿಕ್ ಕ್ಲಾಸು ಮುನ್ನೂರು ರೂಪಾಯಿ ಇರುತ್ತೆ. ಬೇಸಿಕ್ಕಿಂದ ನೀವು ಚೈನ್ ಹಾಕೋದ್ರಿಂದಲೂ ಕೂಡ ಕಲಿಬೋದು. ಹಂಗ್ ಆ ಥರ ನಾನು ಹೇಳ್ಕೊಡ್ತೀನಿ. ಮೂರ್ ಮುನ್ನೂರು ರೂಪಾಯಿ ಇರುತ್ತೆ ಬೇಸಿಕ್ ಕುಚ್ ಕ್ಲಾಸ್. ಆಮೇಲೆ ಒಂದು ತಿಂಗಳಾದ್ಮೇಲೆ ನಾನು ಬೇಸಿಕ್ ಕ್ಲಾಸ್ ಒಂದು ತಿಂಗಳಾದ್ಮೇಲೆ ಅವ್ರಿಗೆ ಕುಚ್ನವ್ರಿಗೆ ಬ್ರೈಡಲ್ ಕುಚ್ಚಿರುತ್ತೆ. ಅದು ನೆಕ್ಸ್ಟ್ ಮಂತ್ ಇರುತ್ತೆ, ಈ ಮಂತ್ ಇರಲ್ಲ. ಮತ್ತು ಎರಡು ಮಂತ್ ಅಷ್ಟೇ ಇರುತ್ತೆ ಅವ್ರಿಗೆ. ಬೇಸಿಕ್ ಒಂದು ಮಂತು, ಬ್ರೈಡಲ್ ಒಂದು ಮಂತು. ಅದು ಕೂಡ ಬ್ರೈಡಲ್ಲು ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಅದು ನೆಕ್ಸ್ಟು ನಾನು ಅವ್ರಿಗೆ ಗ್ರೂಪಲ್ಲೇ ಹೇಳ್ತೀನಿ, ಗ್ರೂಪಲ್ಲೇ ಹೇಳ್ತೀನಿ. ಬೇಸಿಕ್ ಮಾತ್ರ ತ್ರೀ ಹಂಡ್ರೆಡ್ ರುಪೀಸ್ ಕುಚ್ ಕ್ಲಾಸಿಗಿರುತ್ತೆ. ಬೇಕು ಅಂದರೆ ನೀವು ಕುಚ್ ಕ್ಲಾಸ್ಗೂ ಕೂಡ ಜಾಯಿನ್ ಆಗ್ಬೋದು. Thank you friends.